ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸರ್ವಜ್ಞನ ಒಂದು ವಚನ, ಅದು ಹೆಚ್ಚು ಪರಿಚಯ ಇಲ್ಲ. ಇದ್ದಲ್ಲಿ ಸಲುವ, ಹೋಗಿದ್ದಲ್ಲಿಯೂ ಸಲುವ, ವಿದ್ಯೆಯ ಬಲ್ಲ ಕಡುಜಾಣ, ಗಿರಿಯ ಮೇಲಿದ್ದರೂ ಸಲುವ ಸರ್ವಜ್ಞ. ಅಂದರೆ ಈ ಜಗತ್ತಿನಲ್ಲಿ ಸಲ್ಲುವ ಹಾಗೆ, ಅಂದರೆ ಯೋಗ್ಯತೆಯನ್ನು ಪಡೆದುಕೊಂಡು ಸಂತೋಷದಿಂದ ಬದುಕಬೇಕಾದ್ರೆ ವಿದ್ಯೆ ಎನ್ನುವಂತಹದ್ದು ಬಹಳ ಅಗತ್ಯ ಅಂತ ಸರ್ವಜ್ಞ. ಅವತ್ತು ಸಾಕ್ಷರ ಸಂಖ್ಯೆ ತುಂಬ ಕಡಿಮೆ ಇತ್ತು, ವಿದ್ಯೆಯನ್ನು ಪಡೆಯೋದು ತುಂಬ ಕಠಿಣ ಇತ್ತು. ಅಂತಹ ಸಂದರ್ಭದಲ್ಲಿ ವಿದ್ಯೆಯ ಮಹತ್ವವನ್ನು, ಅಂದರೆ ಪಾಶ್ಚಿಮಾತ್ಯರ ಸಂಪರ್ಕ ಇಲ್ಲದೆ ವಿದ್ಯೆ ಅಂದರೆ ಅದು ಅತ್ಯಂತ ಅಗತ್ಯವಾಗಿರುವಂಥದ್ದು ಅಂತ ಅರ್ಥ ಮಾಡಿಕೊಂಡಂಥವರು ಶರಣರು ಮತ್ತು ಸರ್ವಜ್ಞ. ಸ್ವಾತಂತ್ರ್ಯವನ್ನು ಅನುಭವಿಸೋದಕ್ಕೆ, ಸಾ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋದಕ್ಕೆ, ಜೊತೆಗೆ ಮುಂದಿನ ಪೀಳಿಗೆಗೆ ಸ್ವಾತಂತ್ರ್ಯದ ಕಲ್ಪನೆಯನ್ನು ನಾವು ಬಿಟ್ಟು ಹೋಗಬೇಕಾದ್ರೆ ಎಲ್ಲರೂ ತಿಳ್ಕೋಬೇಕು, ವಿದ್ಯೆ ಎನ್ನುವಂಥದ್ದು ಬಹಳ ಅಗತ್ಯ ಇದೆ. ಮತ್ತು ಈಗೆಲ್ಲ ಬಹಳ ವಿದ್ಯಾವಂತರಾಗಿದ್ದಾರಲ್ರಿ, ಮತ್ತು ಅವರು ವಿದ್ಯೆ ವಿದ್ಯೆಯ ಪ್ರಮಾಣ ಮೊದಲಿಗಿಂತ ಜಾಸ್ತಿ ಆಗಿದೆ, ಸಾಕ್ಷರರ ಪ್ರಮಾಣ ಹೆಚ್ಚಾಗಿದೆ, ಓದು ಬರಹ ಬರುವವರ ಪ್ರಮಾಣ ಹೆಚ್ಚಾಗಿದೆ, ಇಂಗ್ಲೀಷ್ ಕಲಿತವ್ರ ಸಂಖ್ಯೆ, ಸರ್ಟಿಫಿಕೇಟ್ ಪಡ್ಕೊಂಡವ್ರ ಸಂಖ್ಯೆ ಹೆಚ್ಚಾಗಿದೆ. ಆದರೆ ಅವ್ರಿಗೆಲ್ರಿಗೂ ವಿದ್ಯೆ ಬರುತ್ತಾ ಅನ್ನೋದು ಸಂಶಯ. ಯಾಕೆ ಅಂದರೆ ಯಾರು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿ ಇನ್ನೊಬ್ಬರು ಕೆಲಸ ಕೊಡಲಿ, ಇನ್ನೊಬ್ಬರು ಪರೀಕ್ಷೆಯಲ್ಲಿ ನನ್ನನ್ನು ಪಾಸ್ ಮಾಡಲಿ ಅಂತ ಹೇಳಿ ಕೂತ್ಕೊಳ್ತಾರೋ ಅವ್ರ ಪ್ರಕಾರ, ನನ್ನ ಪ್ರಕಾರ ಅವರು ವಿದ್ಯಾವಂತರಲ್ಲ, ಸ್ವತಂತ್ರರು ಅಲ್ಲ ಅವರು.
ಪರೀಕ್ಷೆ, ಇದರ ಅರ್ಥ ಪರೀಕ್ಷೆಗಳಿಗೆ ಭಾಗವಹಿಸಬಾರ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದಬಾರ್ದು ಅಂತ ಅಲ್ಲ. ಮೊದಲು ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು ಮತ್ತು ವಾಸ್ತು ಸ್ಥಿತಿಯನ್ನು, ವಾಸ್ತವಿಕ ಸ್ಥಿತಿಯನ್ನು, ನಿಜವಾಗಿ ವಾಸ್ತವಿಕ ಪರಿಸ್ಥಿತಿ ಏನು ನಡೀತಾ ಇದೆ ಅದನ್ನ ಅರ್ಥ ಮಾಡ್ಕೋ. ಯುವಕರು, ಯುವತಿಯರು ಈ ಪ್ರವಚನವನ್ನು ಕೇಳಬೇಕು ನೀವೆಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಧಾರವಾಡ ಹಿಡ್ಕೊಂಡು ಡೆಲ್ಲಿ ತನಕ, ಬೆಂಗಳೂರು ಹಿಡ್ಕೊಂಡು ಮುಂಬೈ ತನಕ, ಹೈದರಾಬಾದ್ ತನಕ ಎಷ್ಟು ಜನ ಗುಲಾಮರ ರೀತಿಯಲ್ಲಿ ಅಡ್ಡಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಸ್ವತಂತ್ರದ ಪರಿಕಲ್ಪನೆಯೂ ಇಲ್ಲ, ದೇಶದ ಬಗ್ಗೆ ಪ್ರಜ್ಞೆಯೂ ಇಲ್ಲ. ಸುಮ್ಮನೆ ಒಂದ್ ರೀತಿ ಯಂತ್ರಗಳು ಅಲ್ದಂಗೆ ಅಲಿತಾ ಇದ್ದಾರೆ. ಯಂತ್ರಗಳಿಗೂ ಅವಕ್ಕೂ ಉದ್ದೇ ನಿರುದ್ದೇಶವಾಗಿ ಅಲಿಯಲ್ಲ ಅವು. ಇವ್ರಿಗೆ ಪಾಪ ಜೀವನಕ್ಕೊಂದು ದಿಕ್ಕು ದೆಸೆ ಇಲ್ಲ. ಆಮೇಲೆ ನಾವು ಸ್ವತಂತ್ರವಾಗಿ ಬದುಕ್ಬೋದು, ನಮ್ಮ ಶಕ್ತಿಯನ್ನು ಸದ್ಬಳಕೆ ಮಾಡ್ಕೋಬೇಕು, ನಾವು ಇನ್ನೊಬ್ಬರ ಮೇಲೆ ಪರಾವಲಂಬಿಗಳಾಗಬಾರ್ದು ಅಂತಕ್ಕಂತಹ ಸತ್ಯನೇ ಅವರಿನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಅಥವಾ ಅವ್ರದ್ದು ತಪ್ಪಲ್ವೇನೋ, ನಮ್ಮ ಶಿಕ್ಷಣ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಅವ್ರನ್ನ ಹಾಗೆ ಬೆಳೆಸ್ತಾ ಇಲ್ಲ. ಯಾಕಂದ್ರೆ ಯಾರೇ ಒಬ್ಬ ಮುಖಂಡ ಬರೀ ಐದು ವರ್ಷ ಅವನು ಆಡಳಿತ ನಡೆಸಿ ಏನೋ ಒಂದಷ್ಟು ತನಗೊಂದಷ್ಟು ಮಾಡ್ಕೊಂಡು ದುಡ್ಡು ಇನ್ನೊಬ್ರಿಗೊಂದಷ್ಟು ಮಾಡಿ ಹೋದ್ರೆ ಅದು ಆಡಳಿತ ಅಲ್ಲ. ಆಡಳಿತ ನಡೆಸ್ತಕ್ಕಂಥವನು, ನಾಯಕನಾದವನು ತನ್ನ ಹಿಂಬಾಲಕರಿಗೆ ಅಥವಾ ತನ್ನ ಪ್ರಜೆಗಳಿಗೆ, ತನ್ನ ಅನುಯಾಯಿಗಳಿಗೆ ಏನ್ ಕಲಿಸ್ಬೇಕಪ್ಪ ಅಂತಂದ್ರೆ ಬದುಕೋದನ್ನು ಕಲಿಸ್ಬೇಕು ಮೊದಲು. ಅದರಲ್ಲೂ ಸ್ವಾವಲಂಬಿಗಳಾಗಿ ಬದುಕೋದನ್ನು ಕಲಿಸ್ಬೇಕು. ಬದುಕೋದೇನು? ಎಲ್ಲ ಪ್ರಾಣಿಗಳು, ಪಕ್ಷಿಗಳು, ಹುಳ ಹುಪ್ಪಡೆಗಳು ಯಾರು ಬೇಕಾದ್ರೂ ಬದುಕ್ತಾರೆ. ಜೀವ ಇರೋ ತನಕ ಯಾರು ಬೇಕಾದ್ರೂ ಬದುಕ್ತಾರೆ, ಯಾವ ಜೀವಿಯೂ ಬದುಕುತ್ತೆ. ಆದರೆ ಮನುಷ್ಯ ಜನ್ಮ, ಅದರಲ್ಲೂ ವಿದ್ಯಾವಂತರಾಗಿ ನಾವು ಬದುಕ್ತೀವಿ ಅಂತಂದ್ರೆ, ವಿದ್ಯೆಯನ್ನು ಪಡ್ಕೊಂಡು ಬದುಕ್ತೀವಿ ಅಂತ ನಾವು ಸ್ವಾವಲಂಬಿಗಳಾಗಬೇಕು. ಸ್ವಾವಲಂಬಿಗಳಾಗೋದು ಅಂದ್ರೆ ಅರ್ಥ ನಮ್ಮ ಶರೀರ, ಮನಸ್ಸು, ಬುದ್ಧಿ, ಭಾವ ಅದು ಚೈತನ್ಯಪೂರ್ಣವಾಗಿ ಹೊಸದರ ಅನ್ವೇಷಣೆಯಲ್ಲಿ ಮತ್ತು ತನ್ನ ಕಾಲ ಮೇಲೆ ತಾನು ನಿಂತುಕೊಳ್ಳುವ ಸಾಮರ್ಥ್ಯವನ್ನು ಪಡೆದುಕೊಳ್ಳುವ ವಿಷಯದಲ್ಲಿ ನಮ್ಮ ವಿದ್ಯೆ ನಮಗೆ ನೆರವಾಗಬೇಕು. ಅದನ್ನೇ ಸರ್ವಜ್ಞ ಹೇಳೋದಿಲ್ಲ. ಯಾರು ಸರಿಯಾಗಿ ವಿದ್ಯೆಯನ್ನು ಕಲ್ತಿರ್ತಾರೋ ತನಗೆ ಇಷ್ಟವಾದಂಥದ್ದನ್ನು ಮೊದಲು ಆಯ್ಕೆ ಮಾಡ್ಕೊಂತಾನೆ. ಅಲ್ಲಿ ಅದು ಸ್ವತಂತ್ರದ ಪರಿಕಲ್ಪನೆ. ಸ್ವತಂತ್ರದ ಪರಿಕಲ್ಪನೆ ಈಗ ಬಹಳ ಕೆಟ್ಟೋಗಿದೆ. ಈಗ ತಾಯಿ ತಂದೆಗಳು ಒಬ್ಬ ಮಗಳನ್ನ ಅಥವಾ ಮಗನನ್ನು ಬೆಳೆಸುವಾಗ ಅವ್ರನ್ನ ನೀವೇನಂತ ಬೆಳೆಸ್ತೀರಾ? ನೀವು ಅಕ್ಕಪಕ್ಕದ ಮನೆಯವ್ರನ್ನ ನೋಡಿ ಯಾರು ಬಹಳ ಅಂಕ ಗಳಿಸಿದ್ರು, ಯಾರು ದೊಡ್ಡ ದೊಡ್ಡ ನೌಕರಿ ಹಿಡಿದ್ರು, ಅಥವಾ ಯಾರು ಬ ಸಿಕ್ಕಾಪಟ್ಟೆ ಹಣ ಗಳಿಸ್ತಾ ಇದ್ದಾರೆ, ಅದು ಯಾವ ಮಾರ್ಗದಲ್ಲಿ ಅಂತ ಗೊತ್ತಿಲ್ಲ, ಒಟ್ಟು ಗಳಿಸ್ತಾ ಇದ್ದಾರೆ, ಅವರಂತೆ ಆಗು ಅಂತ ಹೇಳ್ಕೊಡ್ತೀರಿ. ಬಹಳ ಜನ ತಾಯಿ ತಂದೆಗಳು ಹಂಗೆ ಹೇಳ್ಕೊಡ್ತಾರೆ, ನೀನು ಚೆನ್ನಾಗಿ ಓದಬೇಕು, ರ್ಯಾಂಕ್ ತಗೋಬೇಕು. ಇದರಂಥ ಗುಲಾಮಗಿರಿ ಇನ್ನೊಂದಿಲ್ಲ. ನಮ್ಮ ಹಿರಿಯರು ಒಂದು ನಾಣ್ಣುಡಿ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ರೈತ ಅಂದ್ರೆ ಯಾರು ತನ್ನ ಹೊಲದಲ್ಲಿ ತಾನು ದುಡಿತಾನೋ, ದುಡಿದು ಬದುಕ್ತಾನೋ ಅದು ಒಂದ ಒಂದನೇ ನಂಬರ್. ಎರಡನೇದು, ಇನ್ನೊಬ್ಬರ ಹತ್ರ ಯಾರು ನೌಕರಿ ಮಾಡ್ತಾನೋ ಎರಡನೇ ನಂಬರ್ ಅಂತ ಮಾಡಿದ್ರು, ಎರಡನೇ ಸ್ಥಾನಕ್ಕೆ ಕಳಿಸಿದ್ರು ಅದನ್ನ. ಇನ್ನು ಮೂರನೇದು ಯಾವ್ದಪ್ಪ ಅಂದ್ರೆ ವ್ಯಾಪಾರ. ಮೂರನೇದು ವ್ಯಾಪಾರ ಅಂದ್ರೆ ಒಂದ್ ಸ್ವಲ್ಪ ಲಾಭ ಮಾಡಿಕೊಂಡು ಅಥವಾ ಚೆನ್ನಾಗಿ ಮಾತಾಡಿ ಅದು ಒಳ್ಳೇದಿದೆಯೋ ಕೆಡಕಿದೆಯೋ ಒಟ್ಟು ಹೆಂಗ ದಾಟಿಸ್ಬಿಡೋಣ ಅನ್ನೋದಿದ್ರೆ ಅದು ವ್ಯಾಪಾರ ದ್ರೋಹ ಚಿಂತನೆ ಮಾಡಿ ಅದು ಮೂರನೇದು ಮಾಡಿದ್ರು. ಅಂದ್ರೆ ಅಥವಾ ಇನ್ನು ಒಟ್ಟು ಇನ್ನೊಬ್ಬರ ಹತ್ರ ನೌಕರಿ ಮಾಡೋದನ್ನ ಅದು ಕಡಿಮೆ ಅಂತ ತಿಳ್ಕೊಂತ ಇದ್ರು ನಮ್ಮ, ಅಥವಾ ಇನ್ನೊಬ್ಬರ ಹಣಕ್ಕಾಗಿ ಕೈ ಚಾಚೋದನ್ನ ಕಡಿಮೆ ಅಂತ ತಿಳ್ಕೊಂತ ಇದ್ರು. ರಾಜಕೀಯ ವ್ಯವಸ್ಥೆ ಇವಾಗ ಏನ್ ಮಾಡಿದೆ, ಅದನ್ನೇ ಮಾಡಿದೆ. ಅಂದ್ರೆ ಏನು, ಈ ರಾಜಕಾರಣಿಗಳ ಹಿಂಬಾಲಕರಿದ್ದಾರೆ ಕೆಲವರು, ಅವ್ರು ಏನೂ ಮಾಡಲ್ಲ ಕೆಲಸನ, ಅವ್ರು ಹೊಲನೂ ಬಿಟ್ಟು ಹೋಗ್ಬಿಡ್ತಾರೆ ಬೇಕಾದ್ರೆ. ಅವನ್ ಮಂತ್ರಿನೋ ಶಾಸಕನೋ ಅಥವಾ ಅಧಿಕಾರಿಗಳಂತೂ ಯಾರನ್ನೂ ಇಟ್ಕೊಳಕ್ಕಾಗಲ್ಲ, ಇಟ್ಕೊಳ್ಳಲ್ಲ ಅವರು. ಯಾಕಂದ್ರೆ ಪ್ರಶ್ನೆ ಮಾಡ್ತಾರೆ ಅಧಿಕಾರಿಗಳ ಹಿಂದೆ ಅಡ್ಡಾಡಿದ್ರೆ. ರಾಜಕಾರಣಿಗಳ ಹಿಂದೆ ಅಡ್ಡಾಡಿದ್ರೆ ಯಾರು ಏನನ್ನ, ಏ ಇಲ್ಲಪ್ಪ ಅವರು ಸೇವೆ ಮಾಡ್ತಾರೆ, ಅವರು ಅವರ ಅಭಿಮಾನಿಗಳು, ಅವರ ಅವರ ಅನುಯಾಯಿಗಳು. ಒಬ್ಬ ಮುಖ್ಯಮಂತ್ರಿ ಹಿಂದೆ ಹತ್ತಾರು ಜನ, ನೂರಾರು ಜನ ಏನೂ ಕೆಲಸ ಇಲ್ಲದೆ ಏನೂ ಕೆಲಸ ಇಲ್ಲದೆ ತಮ್ಮ ಮನೆಯ ತಾವು ಅನ್ನ ಊಟ ಮಾಡಿಕೊಂಡು ಅವನ ಹಿಂದೆ ಸುಮ್ಮನೆ ಅಡ್ಡಾಡ್ತಾರೆ. ಅದು ಭಾರತದ ದೊಡ್ಡ ದೊಡ್ಡ ದೌರ್ಭಾಗ್ಯ. ಬೇರೆ ಯಾವ ದೇಶದಲ್ಲೂ ಹಿಂಗಾಗಲ್ಲ. ಬೇರೆ ಯಾವ ದೇಶದಲ್ಲೂ ಮುಖ್ಯಮಂತ್ರಿ ಹಿಂದೆ, ಪ್ರಧಾನಮಂತ್ರಿ ಹಿಂದೆ ಅಥವಾ ಶಾಸಕರ ಹಿಂದೆ ಸುಮ್ ಸುಮ್ಮನೆ ಅಡ್ಡಾಡಲ್ಲ. ಅಲ್ಲಿ ಅಡ್ಡಾಡಕ್ಕೆ ಅವಕಾಶನೇ ಇಲ್ಲ ಅಲ್ಲಿ. ನಮ್ಮ ದೇಶದಲ್ಲಿ ನೀವು ಯಾವುದೇ ಮುಖ್ಯಮಂತ್ರಿ ಹಿಂದೆ ಹೋಗ್ರಿ, ಒಂದು ಹತ್ತು ಹದಿನೈದು ಕಾರು ಯಾವ್ದಾದ್ರು ಊರಿಗೆ ಬರ್ತಾನಂದ್ರೆ ಹತ್ತು ಹದಿನೈದು ಕಾರು ಬರ್ತಾವೆ. ಆ ಕಾರಲ್ಲಿ ಇರ್ತಕ್ಕಂಥವರ ಯೋಗ್ಯತೆ ಏನಪ್ಪಾ ಅಂತಂದ್ರೆ ವ್ಯಾಪಾರಸ್ಥರು ಅಥವಾ ಈ ದೊಡ್ಡ ದೊಡ್ಡ ಜಮೀನ್ದಾರರು ಇನ್ನೊಬ್ರನ್ನ ದುಡಿಯಕ್ಕೆ ಹಚ್ಚಿ ತಾವು ಸುಮ್ಮನೆ ಅಡ್ಡಾಡೋದು. ಅವ್ರು ಬರೀ ಉಸ್ತುವಾರಿ ಮಾಡೋರು. ಅವ್ರಿಗೆ ಏನಾದ್ರೂ ಕಾಯಕ ಬರುತ್ತಾ? ಅವ್ರು ಯಾವ್ದ್ರಲ್ಲಾದ್ರೂ ವಿದ್ಯೆ ವಿದ್ಯೆಯಲ್ಲಿ ಪರಿಣಿತರ? ನೋ, ಕೇಳಬೇಡಿ. ಮೊದಲು ರಾಜಕಾರಣಿಗಳೇ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ಪರಿಣಿತರ ಆಗಿರಲ್ಲ. ಅವ್ರು ಬರೇ ಈ ಹುಂಬತನಕ್ಕೆ, ಆಮೇಲೆ ದಾಡ್ಸಿತನ ಅಂತೀರಿ ನೀವು ಉತ್ತರ ಕರ್ನಾಟಕದವರು, ದಾಡ್ಸಿತನ, ಹುಂಬತನಕ್ಕೆ ಬಹಳ ಜನ ರಾಜಕಾರಣಿಗಳು ಪ್ರಸಿದ್ಧಿ. ಅವ್ರೇನಾದ್ರೂ ಅವ್ರನ್ನ ಈ ಏನು ಅಧಿಕಾರ ಬಿಟ್ಟು ಹಣ ಬಿಟ್ಟು ಅವ್ರನ್ನ ಹೊರಗಾಕ್ಬಿಟ್ರೆ, ಹಣ ಕಿತ್ಕೊಂಡು ಅಧಿ ಅಧಿಕಾರ ಕಿತ್ ಕಿತ್ಕೊಂಡು ಅವ್ರನ್ನ ಎಲ್ಲಾದ್ರೂ ಒಂದ್ ಕಡೆ ತಗೊಂಡೋಗಿ ಬಿಟ್ಟು ಬಂದ್ರೆ, ಗೊತ್ತಿಲ್ಲದ ಜಾಗಕ್ಕೆ ತಗೊಂಡೋಗಿ ಬಿಟ್ಟು ಬಂದ್ರೆ ಅವ್ರಿಗೆ ತಮ್ಮ ಅನ್ನವನ್ನ ತಾವು ಗಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ಯಾಕಂದ್ರೆ ಏನು ಸ್ಕಿಲ್ ಇಲ್ವಲ್ಲ ಅವ್ರ ಹತ್ರ, ಏನೂ ಸ್ಕಿಲ್ ಇಲ್ಲ. ಆ ತನ್ನ ಕೊರತೆಯನ್ನು ಮುಚ್ಚೋದಕ್ಕೆ ಬಹಳ ಜನ ರಾಜಕಾರಣಿಗಳಾಗ್ತಾರೆ ಅಥವಾ ದೊಡ್ಡ ದೊಡ್ಡ ಹುದ್ದೆಯ ನಾಟಕ ಆಡ್ತಾರೆ, ಇಂಡಸ್ಟ್ರಿಯಲಿಸ್ಟ್ ಅಂತ ಹೇಳ್ತಾರೆ. ಆಮೇಲೆ ಯೋಜನೆಗಳನ್ನ ರೂಪಿಸ್ಕೊಂಡು ಒಂದು ಶೋಷಣೆ ಆಗ್ಬೋದು, ಎರಡನೇದು ಕಳ್ಳತನ ಆಗ್ಬೋದು. ಈಗ ಉಚಿತವಾಗಿ ಕೊಟ್ಬಿಟ್ಟು ಮತಗಳನ್ನು ಗಳಿಸ್ಕೊಂಡು ಅವ್ರ ದುಡ್ಡನ್ನೇ ಅವ್ರಿಗೆ ಕಿತ್ಕೊಳ್ಳೋದು ಮತ್ತೆ ಅಥವಾ ಸಾಲದಲ್ಲಿ ಮುಳುಗ್ಸಿದ್ರೆ ಅದು ಒಂದು ರೀತಿ ಕಳ್ಳತನ. ಅದು ರಾಜಕಾರಣಿಗಳು ಮಾಡೋ ಕಳ್ಳತನ. ಅಂದ್ರೆ ಜನರ ಸಮಯ, ಶಕ್ತಿ ಎಲ್ಲವನ್ನೂ ಕದ್ದು ಆ ಓಟಿನ ರೂಪದಲ್ಲಿ ನೀವು ಜಗತ್ತಿಗೇನು ಕಲಿಸ್ಲಿಲ್ವಲ್ಲ, ದೇಶಕ್ಕೇನು ಕಲಿಸ್ಲಿಲ್ವಲ್ಲ, ಆವಾಗ ಇಡೀ ಜನಾಂಗವೇ ಒಂದು ರೀತಿಯ ಆ ಅರಾಜಕತೆಯನ್ನ ಮತ್ತು ಏನು ಆ ಆಲಸ್ಯವನ್ನ ಅನುಭವಿಸುತ್ತೆ. ಆದ್ರಿಂದ ಸ್ವಾತಂತ್ರ್ಯವನ್ನು ಯಾರು ಬಯಸ್ತೀರಿ? ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳನ್ನ ಗುಲಾಮರನ್ನಾಗಿ ಮಾಡ್ತಾ ಇದ್ದೀರ.
ರಾಜಕೀಯ ಸ್ವಾತಂತ್ರ್ಯ ಇರ್ಬೋದು ಅವ್ರಿಗೆ, ಆದರೆ ಅವರನ್ನ ಗುಲಾಮರನ್ನಾಗಿ ಮಾಡ್ತಾ ಇದ್ದೀರಾ. ಅವರು ಸ್ವಾವಲಂಬಿಗಳಾಗಬೇಕು ಅಂದ್ರೆ ಒಂದು ವಿದ್ಯೆ, ಯಾವುದಾದ್ರೂ ವಿದ್ಯೆ ಇರಲಿ. ಕಸ ಹೊಡೆಯೋ ವಿದ್ಯೆ ಬರಲ್ಲ ಎಷ್ಟೋ ಜನರಿಗೆ ಚೆನ್ನಾಗಿ, ಕಸ ಹೊಡ್ಕೊಳ್ಳೋಕ್ಕೂ ಬರಲ್ಲ. ತಮ್ಮ ಕೊಠಡಿಗಳನ್ನ ತಾವು ಕಸ ಹೊಡ್ಕೊಂಡು ಚೆನ್ನಾಗಿ ಇಟ್ಕೊಳ್ತಕ್ಕಂಥದ್ದು ನಿಮ್ಮ ಹುಡುಗರಿಗೆ ಬರಲ್ಲ, ನಿಮ್ಮ ಮಕ್ಕಳಿಗೆ ಮಕ್ಕಳಿಗೆ ಬರಲ್ಲ ಅಂದ್ರೆ ಆವಾಗ ಅವರು ಗುಲಾಮ್ರನೇ. ಆದ್ರಿಂದ ಕಸ ಹೊಡಿತಕ್ಕಂಥದ್ರಿಂದ ಅದನ್ನೇ ಚೆನ್ನಾಗಿ ಕಲಿಸಿ, ಪರವಾಗಿಲ್ಲ. ಸ್ವಾವಲಂಬಿಗಳಾಗಿರೋದನ್ನ ಚೆನ್ನಾಗಿ ಕಲಿಸಿ. ನನ್ನ ಹತ್ರ ಇರ್ತಕ್ಕಂಥ ಎಲ್ಲವೂ ಹೋದ್ರೂ ಕೂಡ ನಾನು ಈಗ ಆತ್ಮಹತ್ಯೆ ಯಾಕೆ ಜಾಸ್ತಿ ಆಗಿದೆ ಅಂದ್ರೆ ಅವನಿಗೆ ಬದುಕಕ್ಕೆ ಬರ್ತಾ ಇಲ್ಲ. ಏನೋ ಒಂದು ನುಕ್ಸಾನ ಆಯ್ತು ಅಂದ್ರೆ, ಏನೋ ಒಂದು ಹಾನಿ ಅನುಭವಿಸ್ತಾ ಅಂದ್ರೆ, ಅಥವಾ ಏನೋ ಒಂದು ಅಪಮಾನ ಅನುಭವಿಸ್ತಾ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾನೆ. ಇದಕ್ಕೆ ಇದೇ ದುರಂತ ಈ ಜಗತ್ತಿಂದ. ಏನಿಲ್ಲದೆ ಹೋದ್ರು ನಾನು ಬದುಕ್ತೀನಿ ಅನ್ನುವಂತಹ ಛಲವನ್ನ ನಾವು ಕಲಿಸ್ಬೇಕು ಮೊದಲು ಮಕ್ಕಳಿಗೆ. ಇದನ್ನೇ ಗಾಂಧೀಜಿ ಹೇಳ್ತಾ ಇದ್ದಿದ್ದು, ಸೆಲ್ಫ್ ಡಿಪೆಂಡೆನ್ಸ್, ಸೆಲ್ಫ್ ಡಿಪೆಂಡೆನ್ಸ್, ಆ ಸ್ವಾವಲಂಬನೆ, ಸ್ವಾವಲಂಬನೆ. ಈಗ ಆತ್ಮನಿರ್ಭರ ಅಂತ ಕರೆದಿದ್ದಾರೆ. ಆತ್ಮನಿರ್ಭರವಾಗಿರೋದು ಭಾರತವನ್ನ ಸ್ವಾವಲಂಬಿಯನ್ನಾಗಿ ಮಾಡೋದು, ಇಡೀ ದೇಶವನ್ನ ಸ್ವಾವಲಂಬಿಯನ್ನಾಗಿ ಮಾಡೋದು. ಅದಕ್ಕೆ ಸ್ಕಿಲ್ ಇಂಡಿಯಾ ಅಂದ್ರೆ ಕೌಶಲ್ಯವನ್ನ ಪಡ್ಕೊಳ್ಳಿ, ಯಾವುದ್ರಲ್ಲಾದ್ರೂ ಕೌಶಲ್ಯ ಪಡ್ಕೊಳ್ಳಿ. ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸ ಪ್ಲಂಬಿಂಗ್ ಇರ್ಬೋದು, ಮನೆ ಕಟ್ಟೋದಿರ್ಬೋದು, ಅಥವಾ ಏನಾದರೂ ಇರ್ಬೋದು. ನೀವೇನು ಮಾಡ್ತೀರೋ ಅದನ್ನು ಚೆನ್ನಾಗಿ ಮಾಡಿ. ಸುಮ್ಮನೆ ಏನೋ ಯಾರ್ದೋ ಭಯಕ್ಕಾಗಿ ಅಥವಾ ಹಣ ಕೊಡ್ತಾರಲ್ಲ ಅಥವಾ ಸಂಬಳ ಕೊಡಲ್ವಲ್ಲ, ಬೈತಾರಲ್ಲ ಅನ್ನೋ ಕಾರಣಕ್ಕೆ ಮಾಡಿದರೆ ಅದು ವಿದ್ಯೆ ಅಲ್ಲ, ಕಾಯಕ ಅಲ್ಲ. ವಿದ್ಯಾವಂತ ಕಾಯಕ ಜೀವಿ ತನ್ನ ಸಂತೋಷಕ್ಕಾಗಿ ಮಾಡ, ತನ್ನ ಆನಂದಕ್ಕಾಗಿ ಮಾಡ, ಅದೇ ಸ್ವಾತಂತ್ರ್ಯ, ಅದು ನಿಜವಾದ ಸ್ವಾತಂತ್ರ್ಯ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.